ಗಂಡಸರು ಬಟ್ಟೆ ಬದಲಾಯಿಸೋದನ್ನು ಹೆಂಗಸರು ನೋಡಿದರೆ ಯಾವುದೇ ಅಪರಾಧ ಆಗುವುದಿಲ್ಲ ಅಂತ ಯಾಕೆಂದ್ರೆ ನಾವು ಆ ಥರ ಎಲ್ಲ ಹೇಳ್ಕೊಂಡಿಲ್ಲ ಅಫೆನ್ಸ್ ಅಂತ ಯಾಕೆಂದ್ರೆ ಗಂಡಸ್ರಿಗೆ ಮಾನ ಇಲ್ಲ ಅಂತ ಈಗ ನಮ್ಮ ಲತಾ ಮೇಡಮ್ ಇದ್ದಾರೆ ನಾನು ಹಿಂಗೆ ನೋಡ್ತಿರ್ತೀನಿ ಮೂವತ್ತು ಸೆಕೆಂಡ್ ನೋಡಿದ್ರೆ ಅವ್ರನ್ನ ನಾನು ಅವ್ರನ್ನ ಚುಡಾಯಿಸಿದೆ ಅಂತ ಅರ್ಥ ಅದಕ್ಕೊಂದು ಕಾಯ್ದೆ ಇದೆ ನಾನು ಮಾಡೋದು ಹಿಂಗೆ ಇಟ್ಕೊಳ್ಳೋದು ಹಿಂಗೆ ನೋಡ್ತಾ ಇರೋದು ಇಪ್ಪತ್ತೊಂಬತ್ತು ಸೆಕೆಂಡ್ ತಕ್ಷಣ ಹಿಂಗೆ ತಿರ್ಕೊಳ್ಳೋದು ಮತ್ತೆ ಇಪ್ಪತ್ತೊಂಬತ್ತು ಸೆಕೆಂಡ್ ನೋಡೋದು ಏನು ಮಾಡೋದು ತರ್ಟಿ ಸೆಕೆಂಡ್ಸ್ ನೋಡ್ಬೇಕಲ್ಲ ಟ್ವೆಂಟಿ ನೈನ್ ಸೆಕೆಂಡ್ಸ್ ವಾಚ್ ಸೆಟ್ ಮಾಡ್ಕೊಳ್ಳೋದು ನೋಡೋದು ಈ ಕಡೆ ತಿರ್ಕೊಂಬಿಡೋದು ಮತ್ತೆ ತಿರ್ಗಾ ನೋಡೋದು ಹಂಗಾರೆ ಇಪ್ಪತ್ತೊಂಬತ್ತು ಸೆಕೆಂಡ್ ನೋಡಿ ಸರಿನೆ ಸ್ವಾಮಿ ನಮ್ಮ ಮನೆ ಕಿಟಕಿ ಎದುರುಗಡೆ ಮನೆಯವರ ಕಿಟಕಿ ಎದರಂಬದ್ರ ಇದೆ ನಮ್ಮ ಮನೆದು ಮಲಗುವ ಕೋಣೆ ಕಿಟಕಿ ಎದುರುಗಡೆ ಮನೆ ಬಚ್ಚಲ್ ಮನೆ ಕಿಟಕಿ ಎದರಂಬದ್ರ ಇದೆ ಪ್ರತಿ ದಿವಸ ನಾನು ಕಿಟಕಿಯಿಂದ ನೋಡುವಾಗ ಎದುರುಗಡೆ ಮನೆಯಲ್ಲಿ ಒಬ್ಬಳು ಹೆಣ್ಮಗಳಿದ್ದಾಳೆ ನಾನು ಬಟ್ಟೆ ಬದಲಾಯಿಸೋದನ್ನು ಅವಳು ನೋಡ್ತಾಳೆ ಆಕ್ಷನ್ ತಗೊಳ್ಳಿ ಅಂತ ನಾನು ಹೋಗ್ತೀನಿ ಪೊಲೀಸ್ಗೆ ಏನ್ ಆಕ್ಷನ್ ತಗೋಬಹುದು ದಿಸ್ ಇಸ್ ದಿ ಪ್ರಾಸಿಕ್ಯೂಷನ್ ಕೇಸ್ ವಾಟ್ ಆಕ್ಷನ್ ಯು ಕೆನ್ ಟೇಕ್ ಗಂಡಸರು ಬಟ್ಟೆ ಬದಲಾಯಿಸುವುದನ್ನು ಹೆಂಗಸರು ನೋಡಿದರೆ ಯಾವುದೇ ಅಪರಾಧ ಆಗುವುದಿಲ್ಲ ಅಂತ ಯಾಕೆಂದ್ರೆ ಥರ ಆತರ ಹೇಳ್ಕೊಂಡಿಲ್ಲ ಅಫೆನ್ಸ್ ಅಂತ ಯಾಕೆಂದ್ರೆ ಗಂಡಸರಿಗೆ ಮಾನ ಇಲ್ಲ ಅಂತ ಅದೇ ಹೆಣ್ಮಗಳು ಬಟ್ಟೆ ಬದಲಾಯಿಸ್ತಾ ಅದನ್ನ ನೋಡ್ಬಿಟ್ರೆ ಔಟ್ ರೇಜಿಂಗ್ ದಿ ಮಾಡೆಸ್ಟಿ ಆಫ್ ದಿ ವುಮನ್ನು ಅಶ್ಲೀಲತೆ ಎಲ್ಲ ಬಂದ್ಬಿಡುತ್ತಲ್ಲ ಸೊ ಆಕ್ಷನ್ ತಗೋಬೇಕು ಇಫ್ ದಿ ಅಕ್ಯೂಸ್ ಈಸ್ ಎ ಲೇಡಿ ಇನ್ ದಿ ಸೇಮ್ ಸರ್ಕಂಸ್ಟಾನ್ಸಸ್ ಎ ಗರ್ಲ್ ಇನ್ ದಿ ಸೇಮ್ ಸರ್ಕಂಸ್ಟಾನ್ಸಸ್ No action can be taken if he is a boy or a male person. It could go in that fashion. Now what will happen? Not it Allah. Ali hostel nali. Yalla camera iti Washroom nali. kundlo. Action to Yen action to Yen action to Sir, under what law, <laughs> Please tell me. ಅವರು ವಿನವರೆಲ್ಲ ಇದಕ್ಕೆ ಗೊತ್ತಾಗೋದಿಲ್ಲ ಅವ್ರಿಗೆ ಯಾಕಂದ್ರೆ ಅವ್ರು ಐ ಪಿ ಸಿ ಓದಿರಲ್ಲ ನಾನು ತಾವು ಎಲ್ಲ ಓದಿದೀವಿ ಮಾರಲ್ಲಿ ಯಾವುದು ತಪ್ಪಿರುತ್ತೋ ಅದು ಲೀಗಲಿ ತಪ್ಪು ಅಂತ ನಾವು ಐ ಪಿ ಸಿಲ್ ಬರ್ಕೊಂಡಿರ್ಬೇಕು ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಕ್ರೈಮ್ ಈಸ್ ನಾಟ್ ಡಿಫೈನ್ಡ್ ಇನ್ ಅವರ್ ಕಂಟ್ರಿ ಹೇಳಿ ಜಾಧವ್ ಅವ್ರನ್ನ ಇದುವರೆಗೆ ತನಕ ಎಲ್ಲಾ ಕಾಯ್ದೆಗಳು ಬಂತಲ್ಲ ಇನ್ಕ್ಲೂಡಿಂಗ್ ದಿ ಹೊಸ ಸಮಿತಿ ಬಂತಲ್ಲ ಅಲ್ಲಿ ನಾವು ಅಪರಾಧ ಅಂದ್ರೆ ಏನು ಅಂತ ಬರ್ಕೊಂಡ್ವಾ ಬರ್ಕೊಳ್ಳಿಲ್ಲ ಯಾಕೆಂದ್ರೆ ಬ್ರಿಟಿಷರು ಮಾಡಿಕೊಟ್ಟು ಹೋಗಿದ್ದದು ಅರ್ಥ ಆಯ್ತಲ್ಲ ವಿ ಡಿಡ್ ನಾಟ್ ಡಿಫೈನ್ ವಾಟ್ ಈಸ್ ಎ ಕ್ರೈಮ್ ಬಟ್ ವಾಟ್ ವಿ ಡಿಫೈನ್ಡ್ ಇನ್ ದಿ ಇಂಡಿಯನ್ ಪಿನಲ್ ಕೋಡ್ ಇಸ್ ಎನ್ ಅಫೆನ್ಸ್ ಸೊ ಯಾವುದೋ ಒಂದು ಕೃತ್ಯ ಅದು ಮಾರಲಿ ತಪ್ಪಿರ್ಬೋದು ನಿಮಗೆ ಅನ್ನಿಸ್ತಿರುತ್ತಿದ ಅಪರಾಧ ಅಂತ ಅದನ್ನ ಶಾಸನಕರ್ತರು ಹಿಂದ್ಗಡೆ ಬಿಲ್ಡಿಂಗ್ ಅವರು ಅಪರಾಧ ಅಂತ ಡಿಫೈನ್ ಮಾಡೋ ತನಕ ಅದು ಅಪರಾಧ ಆಗಲ್ಲ ಈಗ ನಮ್ಮ ಲತಾ ಮೇಡಮ್ ಇದ್ದಾರೆ ನಾನು ಹಿಂಗೆ ನೋಡ್ತಿರ್ತೀನಿ ಮೂವತ್ತು ಸೆಕೆಂಡ್ ನೋಡಿದ್ರೆ ಅವ್ರನ್ನ ನಾನು ಅವ್ರನ್ನ ಚುಡಾಯಿಸಿದೆ ಅಂತ ಅರ್ಥ ಅದಕ್ಕೊಂದು ಕಾಯ್ದೆ ಇದೆ ನಾನೇನು ಮಾಡೋದು ಹಿಂಗೆ ಇಟ್ಕೊಳ್ಳೋದು ಹಿಂಗೆ ನೋಡ್ತಾ ಇರೋದು ಇಪ್ಪತ್ತೊಂಬತ್ತು ಸೆಕೆಂಡ್ ತಕ್ಷಣ ಹಿಂಗೆ ತಿರ್ಕೊಳ್ಳೋದು ಮತ್ತೆ ಇಪ್ಪತ್ತೊಂಬತ್ತು ಸೆಕೆಂಡ್ ನೋಡೋದು ಏನು ಮಾಡೋದು ತರ್ಟಿ ಸೆಕೆಂಡ್ಸ್ ನೋಡ್ಬೇಕಲ್ಲ ಟ್ವೆಂಟಿ ನೈನ್ ಸೆಕೆಂಡ್ಸ್ ವಾಚ್ ಸೆಟ್ ಮಾಡ್ಕೊಳ್ಳೋದು ನೋಡೋದು ಈ ಕಡೆ ತಿರ್ಗಂಬಿಡುದು ಮತ್ತೆ ತಿರ್ಗ ನೋಡೋದು ಇಪ್ಪತ್ತೊಂಬತ್ತು ಸೆಕೆಂಡ್ ನೋಡಿ ಸರಿನೇ ಸರಿನೇ ಇವ್ರು ಸ್ಟನಾಗ್ರಾಫರ್ ಇವ್ರನ್ನೇ ನೋಡ್ತಾನೆ ಡಿಕ್ಟೇಷನ್ ಕೊಡ್ಬೇಕು ನಾನು ನಾಳೆ ಬೆಳಗ್ಗೆ ಅಮ್ಮ ಕೇಸ್ ಹಾಕ್ಬಿಟ್ರೆ ನಾನು ಮಾಡೋದು ಈಗ ನೀವು ಇಷ್ಟೇ ಆಗಿದ್ರೆ ರೋಬೋಟ್ ಕೂಡ ಕನ್ವಿಕ್ಷನ್ ಕೊಡ್ಬೇಕಲ್ಲ ತರ್ಟಿ ಸೆಕೆಂಡ್ಸ್ ಯು ಸೀನ್ ಕನ್ವಿಕ್ಟ್ ವಾಟ್ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಇದಕ್ಕೊಂದು ಉತ್ತರ ಕೊಟ್ಬಿಡಿ ಮದುವೆ ಮಾಡ್ಕೊಂಡಿದ್ದೀರಾ ಮಾಡ್ಕೋಬೇಕು ಅಂತಿದ್ದೀರಾ ಇರ್ಲಿ ಪ್ರಶ್ನೆ ಹೌದು ಅಥವಾ ಇಲ್ಲ ಉತ್ತರ ಕೊಡಿ ಏನಂತ ಎಸ್ ಆರ್ ನೋ ಅಂತ ತುಂಬಾ ಸತಿ ನೋಡಿರ್ತಾರೆ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಕ್ವಶನ್ ಈಸ್ ವೆರಿ ಸಿಂಪಲ್ ಹೆಂಡತಿಗೆ ಹೊಡೆಯುವುದನ್ನು ನಿಲ್ಲಿಸಿದ್ದೀರಾ ಎಷ್ಟ್ ಚೆನ್ನಾಗಿ ನಗ್ತಾ ಇರ್ತಾರೆ ನೋಡಿ ಬರೀ ಗಂಡುಸ್ರೇ ನಗ್ತಿರೋದು ಕೇಳಿ ಇವಾಗ ಹೌದು ಅಂತಿರೋ ಇಲ್ಲ ಅಂತಿರೋನ್ಸರ್ ದಿರ್ ಈಸ್ ಆನ್ಸರ್ ನೋ ವಿತ್ ಸಮಥಿಂಗ್ ಎನ್ ಎಕ್ಸ್ಪ್ಲನೇಷನ್ ದೇರ್ ಆಫ್ ಅಂತ ನೌ ಯು ಸಿ ರೆಕಾರ್ಡ್ ಆಫ್ ದಿ ಕೇಸ್ ಮಸ್ಟ್ ನಾಟ್ ಹ್ಯಾವ್ ಎನಿ ಎಕ್ಸ್ಪ್ಲನೇಷನ್ ದೇರ್ ಆಫ್ಟರ್ ಇಟ್ ಮಸ್ಟ್ ಬಿ ಕ್ಲಿಯರ್ ಟ್ರೈಬಲ್ ಕೇಸ್ ಅಂತ ಯಾವಾಗ ಬರುತ್ತೆ ಅಂತಂದ್ರೆ ಇಲ್ಲೊಂದು ವರ್ಷನ್ ಇದೆ ಆ ವರ್ಷನ್ ಅನ್ನ ಮೇಲ್ನೋಟಕ್ಕೆ ಆಗೋ ಹಂಗಿದ್ರೆ ಏನು ಬೇಕಾಗಿಲ್ಲ ಬ್ಯೂಟಿಫುಲ್ ಆಗಿರೋ ಒಂದು ಪಾಯಿಂಟ್ ಇದೆ ಸುಪ್ರೀಂ ಕೋರ್ಟ್ ರೂಲಿಂಗು ಇದೆ ಅಟ್ ದಿ ಟೈಮ್ ಆಫ್ ಫ್ರೇಮಿಂಗ್ ದಿ ಚಾರ್ಜ್ ಲಾಯರ್ ಹೇಳ್ಕೊಟ್ಟಿರ್ತಾರೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಡು ಅಂತ ತಪ್ಪು ಮಾಡಿಲ್ಲ ಅಂತ ಅವ್ನು ಹೇಳ್ಬಿಟ್ಟ ಮುಂದೆ ಬಂದಾಗ ಕೇಳಿದಾಗ ಸರ್ ನಾನು ತಪ್ಪು ಮಾಡಿದ್ದೀನಿ ಒಪ್ಕೋತೀನಿ ಅಂತಾನೆ ಕೆನ್ ವಿ ನೌ ಪ್ಲೀಡ್ ಗಿಲ್ಟಿ ಆರ್ ನಾಟ್ ಅರ್ಥ ಆಯ್ತಾ ನಿಮಗೆ ಚಾರ್ಜ್ ಫ್ರೇಮ್ ಮಾಡುವಾಗ ಅವನಿಲ್ಲ ಅಂದ ಮುಂದಿನ ಡೇಟ್ ಅಲ್ಲಿ ಬಂದ ಸರ್ ಮಾಡೋದು ಬಿಡ್ತೀನಿ ಇಸ್ ಇಟ್ ಎ ಟ್ರೈಬಲ್ ಕೇಸ್ ಆರ್ ನಾಟ್ ಟ್ರೈಬಲ್ ಕೇಸ್ ವಿನಯ್ ಮಹಾದೇವ ಮಹದೇವೇ ನೀವು ಹೇಳ್ಬೇಕು ಚಂದ್ರಪ್ಪ ನೀವು ಹೇಳ್ಬೇಕು ಇಟ್ ಈಸ್ ನಾಟ್ ಯಾಕೆ ಅಂತಂದ್ರೆ ಅವ್ನು ಒಪ್ಕೊಂಡಿದಾನೆ ಇನ್ನೇನು ಟ್ರೈ ಮಾಡೋ ಅಷ್ಟಿಲ್ಲ ಅಂತ ಇಲ್ಲ ಅದನ್ನೇ ನಾನು ನಿಮ್ಗೆ ಹೇಳ್ತಿರೋದು ದರ್ ಇಸ್ ನೋ ಸ್ಟೇಜ್ ಫಿಕ್ಸ್ಡ್ ಫಾರ್ ಗಿಲ್ಟಿ ಅರ್ಥ ಆಯ್ತಲ್ಲ ರತನ್ ಲಾಲ್ ಧೀರಜ್ ಲಾಲ್ ನೋಡಿ ಗೊತ್ತಾಗತ್ತೆ ನಾನು ಹೇಳಿದ್ ನಿಮ್ಗೆ ಅರ್ಥ ಆಯ್ತಲ್ಲ ಈಗ ಟ್ರೈಬಲ್ ಅಂತಂದ್ರೆ ಒಂದ್ ಪಾರ್ಟಿ ಹೇಳ್ತಾ ಇದ್ದಾನೆ ಮಾಡಿದ್ದಾನೆ ಅಂತ ಇನ್ನೊಂದು ಪಾರ್ಟಿ ಅದನ್ನ ನಿರಾಕರಣೆ ಮಾಡ್ತಾ ಇದ್ದಾನೆ ಅಂತ ನಿರಾಕರಣೆ ಮಾಡೋದಕ್ಕೆ ಬಹಳಷ್ಟು ಕಾರಣಗಳಿರ್ಬೋದು ಕಾರಣಗಳನ್ನ ಆಮೇಲೆ ನೋಡತಕ್ಕಂಥದ್ದು ಅಂತ ಸೊ ಯು ಶುಡ್ ಗೋ ಫಾರ್ ದಟ್ ಅಗ್ನಿ ಪರೀಕ್ಷೆ ಆರ್ನಾಟನ್ ಸಿ ಎಟ್ ಅನ್ ಅದರ್ ಎಕ್ಸಾಂಪಲ್ ಐ ವಿಲ್ ಗಿವ್ ವಿ ಆರ್ ಡೂಯಿಂಗ್ ಫೈನ್ ನೀವು ಚೆನ್ನಾಗಿದ್ದೀರಿ ನಾನು ಚೆನ್ನಾಗಿದೆ ನೀನು ತೊಂದರೆ ಇಲ್ಲ ನೆಕ್ಸ್ಟ್ ಮೊಮೆಂಟ್ ಐ ಗೋ ಡ್ರೌಸಿ ಈಗ ತಾನೇ ಸಾಹೇಬರು ಚೆನ್ನಾಗಿದ್ರಲ್ಲ ಏನು ಅಂತ ಹಂಗೆ ಹಿಂಗೆ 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 ಆಗಿ ಕಣ್ಮುಚ್ಕೊಂಡ್ಬಿಡ್ತೀನಿ ಇವರೆಲ್ಲ ಹೇಳ್ತಾರೆ ಏ ಸಾಹೇಬರು ಏನೋ ಬಿದ್ದೋಗ್ಬಿಟ್ರು ಅಂತ ಡಾಕ್ಟರ್ ಕರೀತಾರೆ ಐ ಆಮ್ ಟೇಕನ್ ಟು ದಿ ನಿಯರೆಸ್ಟ್ ಪಿ ಎಚ್ ಪಿ ಎಚ್ ಯುನಲ್ಲಿ ನನಗೆ ಟೆಸ್ಟ್ ಮಾಡ್ತಾರೆ ಎವ್ರಿಥಿಂಗ್ ಈಸ್ ಆಲ್ ರೈಟ್ ಲೋ ಶುಗರ್ ಆಗಿರಬೇಕು ಒಂಚೂರು ಸಕ್ಕರೆ ಹಾಕ್ರಿ ಬಾಯಿಗೆ ಅಂತಾರೆ ಅದಕ್ಕೆ ಮುಂಚೆ ಏನು ಚೆಕ್ ಮಾಡಿರ್ತಾರೆ ಇ ಸಿ ಜಿ ಮಾಡಿರ್ತಾರೆ ಇಫ್ ಇ ಸಿ ಜಿ ಇಸ್ ಆಲ್ ರೈಟ್ ವಿಲ್ ಐ ಬಿ ಟು ಗೋ ಫಾರ್ ದಿ ನೆಕ್ಸ್ಟ್ ಸ್ಟ್ರೆಸ್ ಟೆಸ್ಟ್ ಎಕ್ಸೆಟ್ರಾ ಇಫ್ ದಿ ಇ ಸಿ ಜಿ ಇಸ್ ನಾಟ್ ಆಲ್ ರೈಟ್ ವಾಟ್ ಡು ದೇ ವಿಲ್ ರೆಫರ್ ಟು ದಿ ಹೈಯರ್ ಮೆಡಿಕಲ್ ಕೇರ್ ಟು ಗೋ ಫಾರ್ ಫರ್ದರ್ ಟೆಸ್ಟ್ ಇಫ್ ದಿ ಇ ಸಿ ಜಿ ಇಸ್ ಆಲ್ ರೈಟ್ ಡಿಸ್ಚಾರ್ಜ್ ಇಫ್ ದಿ ಇ ಸಿ ಜಿ ಇಸ್ ನಾಟ್ ಆಲ್ ರೈಟ್ ಗೋ ಫಾರ್ ದಿ ಟ್ರಯಲ್ ಅರ್ಥ ಆಗೋಯ್ತಲ್ಲ ನಿಮಗೆ ಇಷ್ಟೇ ಇರೋದು ಈ ಕೇಸ್ನೊಳಗಡೆಗೆ ಲರ್ನೆಡ್ ಟ್ರಯಲ್ ಜಡ್ಜ್ ಬರೀತಾರೆ ಈ ಸುಪ್ರೀಂ ಕೋರ್ಟ್ ರೂಲಿಂಗ್ನನ್ನು ಗಮನಕ್ಕೆ ತೆಗೆದುಕೊಂಡು ನಿಮ್ಮ ಮೇಲೆ ಇರ್ತಕ್ಕಂಥ ಆಪಾದನೆಗಳೇನಿದೆ ಅದನ್ನು ಕುಮಾರ್ ಶ್ರೀವಾಸ್ವ ಮೋಹನ್ ಲಾಲ್ ಸೋನಿ ಇವುಗಳನ್ನೆಲ್ಲ ನೋಡಿದಾಗ ಮೇಲ್ನೋಟಕ್ಕೆ ನಿಮ್ಮ ಫೋರ್ ಟು ಸೆವೆನ್ ಮೇಲ್ ಕೂಡ ಪ್ರೊಸೀಡ್ ಆಗೋದಕ್ಕೆ ಮೆಟೀರಿಯಲ್ ಇದೆ शन वेदर अट्ठल यू हाड ए रोल इन मिसोरेशन आर नाटडेड अट दर् प्रसिक्यूशन विटिस गो ओनली आर वर्षन दट युअर इनोसेंट दिए फोर गो फॉर ट्रयल अर्थ आल सो दट बी नौ ಟೆಸ್ಟೆಡ್ ವೆದರ್ ದಟ್ ವ್ಯೂ ಈಸ್ ರೈಟ್ ಆರ್ ನಾಟ್ ಆ ದೇವೇಂದ್ರ ಪದಿ ಕೊಟ್ಟಿದ್ದೀನಲ್ಲ ಅದನ್ನ ಇನ್ನೊಂದು ಸತಿ ನೀಟಾಗಿ ಓದ್ಕೊಂಡು ಬನ್ನಿ ನೀವೇ ಆರ್ಗ್ಯುಮೆಂಟ್ ಮಾಡಿ ಅವ್ರ ಸಹಾಯ ತಗೋಕೂಡ್ದು ಆ ರೈಟ್